ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕಣಿವೆ ಕೊಪ್ಪಲು ಅರಣ್ಯ ಪ್ರದೇಶದಲ್ಲಿಂದು ತಾಯಿಯ ಹೆಸರಿನಲ್ಲೊಂದು ಗಿಡ ಎಂಬ ಅಭಿಯಾನಕ್ಕೆ ಉಪ ಅರಣ್ಯಾಧಿಕಾರಿ ಎಸ್ ಸೋಮ ಇಂದು ಚಾಲನೆ ನೀಡಿದರು. ಅಭಿಯಾನದಲ್ಲಿ ಉಪ ಅರಣ್ಯಾಧಿಕಾರಿ ಯೋಗೇಶ್, ಕಾಲೇಜು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈ ವೇಳೆ ಗಿಡ ನೆಡುವ ಕುರಿತು ವಿದ್ಯಾರ್ಥಿಗಳಿಗೆ ಅರಣ್ಯಾಧಿಕಾರಿಗಳು ಪ್ರಾತ್ಯಕ್ಷಿಕೆ ನೀಡಿದರು.
ನಾನು ಒಂದೊಂದು ಗಿಡ ನೆಡಬೇಕು.
ಯಾಕೆ ಅಂತ ಅಂದರೆ ನಾವು ಹೇಗೆ
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಶ್ರಾವಣಿ, ತಾಯಿ ಮಗುವನ್ನು ಪೋಷಣೆ ಮಾಡುವ ರೀತಿಯಲ್ಲಿ ಭೂಮಿಯನ್ನು ನಾವು ಸಂರಕ್ಷಣೆ ಮಾಡಬೇಕಿದೆ. ತಾಯಂದಿರ ಹೆಸರಿನಲ್ಲಿ ಒಂದೊಂದು ಗಿಡ ನೆಟ್ಟಿದ್ದು ಪೋಷಣೆ ಮಾಡುವುದು ನಮ್ಮ ಜವಾಬ್ದಾರಿ ಎಂದು ತಿಳಿಸಿದರು.
ಇದ್ರೂ ಅದನ್ನು ಒಂದು ಚೆನ್ನಾಗಿ ಉಳಿಸ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಕಾಲೇಜಿನ ವತಿಯಿಂದ ಒಂದು ಸಹಸ್ರ ಗಿಡಗಳನ್ನ ಇಲ್ಲಿ ನೆಡುವಂಥ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ.
ನಮ್ಮಲ್ಲೇ ಉಳ್ದೇ ಹೋದಂಥದ್ದು ಇಲ್ಲಿ ಸಸಿ ನೆಡಬೇಕು ಅನ್ನೋ ಕಾರ್ಯಕ್ರಮ
ವಿದ್ಯಾರ್ಥಿ ಮನೋಜ್, ಅಭಿಯಾನದ ಅಂಗವಾಗಿ ಒಂದು ಸಾವಿರ ಗಿಡಗಳನ್ನು ನೆಡುವ ಮೂಲಕ ಪರಿಸರ ಕಾಳಜಿ ವಹಿಸಲಾಗುತ್ತಿದೆ ಎಂದು ಹೇಳಿದರು.
ಹೆಚ್ಚು ಕಮ್ಮಿ ಒಂದು ಒಳಗಡೆ ಚಿಕ್ಕದಾಗಿ ನಡ್ಕೊ ಬರ್ತಾಯಿದ್ರು. ಇವಾಗ ಒಂದೇ ಸ್ಥಳದಲ್ಲಿ ಒಂದು ಸಾವಿರ ಗಿಡ ಅಂತ ಅಂದರೆ ಒಂದು ಹೆಚ್ಚು ಕಮ್ಮಿ ಒಂದು ಐದರಿಂದ ಆರು ಎಕರೆ ಬರುತ್ತೆ. ಆ ಪ್ರದೇಶದಲ್ಲಿ ಒಂದು ಅರಣ್ಯನ ಅದಲ್ದೇ ನೆಟ್ಬಿಟ್ಟು ಹೋಗ್ತಾ ಇಲ್ಲ. ಅದನ್ನು ಪೋಷಣೆ ಮಾಡೋದಾಗಲಿ ಲಾಲನೆ ಮಾಡೋದಾಗಲಿ ಇಡೀ ನಮ್ಮ ಕಾಲೇಜಿನ ವತಿಯಿಂದ ಎಲ್ಲರೂ ವಹಿಸ್ಕೊಂಡಿದ್ದೀವಿ.
ಪರಿಸರವನ್ನು ಸಮತೋಲ
ಉಪ ಅರಣ್ಯಾಧಿಕಾರಿ ಎಸ್ ಸೋಮ, ಅರಣ್ಯಾಭಿವೃದ್ಧಿ ಮೂಲಕ ಪರಿಸರ ಸಮತೋಲನ ಕುರಿತು ವಿದ್ಯಾರ್ಥಿ ಸಮೂಹಕ್ಕೆ ಅರಿವು ಮೂಡಿಸಲಾಯಿತು ಎಂದು ಹೇಳಿದರು.
ಅಂತ ತಿಳಿಸ್ತಾ, ಪ್ರಸ್ತುತ ತಾಪಮಾನದಲ್ಲಿ ವಾತಾವರಣದ ವೈಪರೀತ್ಯವಿರುವ ಕಾರಣ ಗಿಡ ನೆಡುವುದರಿಂದ ಸಮತೋಲನ ನಾವು ಕಾಪಾಡ್ಕೋಬಹುದು ಅಂತ ತಿಳಿಸ್ತಾ.